Hi hello good morning ಎಲ್ರಿಗೂ. ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಸ್ಪೆಷಲ್ palavu ಸ್ಪೆಷಲ್ ಪಲಾವ್ಗೆ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಕಚಂಬರ್ ಇಲ್ಲಾಂದರೆ ಅದು ಒಳ್ಳೆ ಆಗಲ್ಲ. ಅದಕ್ಕೆ ಕಚಂಬರ್ ಫುಲ್ ರೆಡಿ ಮಾಡ್ತಿದ್ದೆ. ಈಗ ಉಪ್ಪು ಬಾಡಿನ palavu ಆಲ್ರೆಡಿ ರೆಡಿ ಆಗಿದೆ. palavu ಉಂಡಿಯಾ ಚಹಾ ಕುದೀತಾ ಇದೆ, palavu ಆಲ್ರೆಡಿ ರೆಡಿ ಆಗಿದೆ. ಇದರಲ್ಲಿ ಸರಿ ಕಾಣುದಿಲ್ಲ, ಇನ್ನು ಚೆಂದ ಕಾಣ್ತದೆ ಇಲ್ಲಿ. ಮತ್ತೆ ತಿನ್ನುವಾಗ ತೋರಿಸ್ತೇನೆ. ಎಸ್, ಇನ್ನು ಸ್ವಲ್ಪ ಹೊತ್ತಲ್ಲಿ ತಿನ್ನೋದಷ್ಟೇ ಬಾಕಿ. ಬೇಗ ತಿಂದು ಬರುವ.
palavu ಮಾಡದೆ ತುಂಬ ಟೈಮ್ ಆಯಿತು.
ತುಂಬ ಟೈಮ್ ಆಯಿತು palavu ಮಾಡದೆ.
ನನಗೆ ಫೇವ್ರೆಟ್ palavu.
ಹೌದಾ? ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿರಿ, ಕಲಡಿಸಿರಿ. ಶಗುಂಡೆ ಹಾಸ.
ಪಾಸ್.
ಎಸ್, palavu ರೆಡಿ. ಬನ್ನಿ ಎಲ್ಲರೊಟ್ಟಿಗೆ ತಿನ್ನುವ.
ಪಾಪು ಇವಾಗ ಮಲಗಿದ್ಲು, ಸೊ ಇನ್ನೊಮ್ಮೆ ಎದ್ದೇಳುವ ಮುಂಚೆ ತಿನ್ನಬೇಕು.
ತಿಂದಾಗಬೇಕು.
ಅವರಿಗೆ ದೀಪ ದೀಪ ಇಡ್ಲಿಕ್ಕಿದೆ.
ದೀಪ ಬರ್ತಾರಾ ಅದೇರು?
ಸೊ ಈ ಪಲಾವಿಗೆ ಒಂದು ಚಹಾ ಕಾಂಬಿನೇಷನ್ ಸೂಪರ್ ಆಗ್ತದಲ್ಲ.
ಸೂಪರ್.
ವೆದರ್ ಕೂಡ ಫುಲ್ ಮಳೆ, ಮೊನ್ನೆಯಿಂದ ಒಂದು ನಾಲ್ಕೈದು ಕಂಟಿನ್ಯೂ ಮಳೆ ಮಳೆ ಬರ್ತದೆ.
ಮಳೆ ಹೇಗೆ ಆಗಿದೆ ಅಂದರೆ ಕಿಟಕಿದ್ದು ಗ್ಲಾಸ್ ಎಲ್ಲ ಹೊರಗಡೆಯಿಂದ ಫುಲ್ ಎ ಸಿ ಆಗಿದೆ, ಐಸ್ ಐಸ್ ಆಗಿದೆ.
ಅದು ಗ್ಲಾಸ್ ಹಾಕಿದ್ದೇ ಮಳೆ ನೀರು ಬರಬಾರ್ದು ಅಂತ, ಅದೇ ಕೆಳಗಡೆಯಿಂದ ನೀರು ಬರ್ತದೆ ಫುಲ್ ಬಾಲ್ಕನಿಗೆ. ಹಾಗಾಗಿ ಗ್ಲಾಸ್ ಕೂಡ ಓಪನ್ ಮಾಡ್ತಾ ಇಲ್ಲ. ಇದು ಈರುಳ್ಳಿ ಫುಲ್ ಖಾರ ಇತ್ತಲ್ಲ, ಕಣ್ಣೆಲ್ಲ ಫುಲ್ ಉರಿತಾ ಇದೆ.
ಹ್ಞೂ, ಅದು ಈರುಳ್ಳಿ ಕಟ್ಟನ್ನು ನೋಡಿ.
ಈರುಳ್ಳಿ ಕಟ್ ಮಾಡೋದು ಇದು ಮೊನ್ನೆ ಡಿ ಮಾರ್ಟಿಂದ ತಗೊಂಡು ಬಂದದ್ದು, ತಗೊಂಡು ಬಂದು ಒಂದು ತಿಂಗಳಾಯಿತು.
ಇವತ್ತು ಯೂಸ್ ಮಾಡಿದ್ದು ಪ್ರಯೋಗ, ಇವತ್ತು ಫಸ್ಟ್ ಟೈಮ್ ಹೇಗೆ ಆಗ್ತದೆ ನೋಡುವ ಅಂತ.
ಇಂಥ ಕೆಲವು ಐಟಮ್ಗಳು ಬಾಕಿದೆ,
ಪಾಸ್ ಪಾಸ್ ಇದು ಸೂಪರ್ ಆಗ್ತದೆ.
ತಗೊಂಡು ಬಂದು ಮತ್ತೆ ಯೂಸ್ ಮಾಡೋದು ನಾವು. ಇದು ಇದಕ್ಕೆಲ್ಲ ಪಾಸ್, ಬೇರೆದಕ್ಕೆ ಅರ್ಜೆಂಟಿಗೆ ಅಂದರೆ ಕೈಯಲ್ಲೇ ಕಟ್ ಮಾಡೋದು. ಇದು ಅಂದರೆ ಸ್ವಲ್ಪ ಚಿಕ್ಕ ಪೀಸ್ ಆಗಬೇಕಾದ್ರೆ ಇದು ಬೆಸ್ಟ್.
ಎಸ್,
ಅದಕ್ಕೆ ನಾವು ಒಂದು ನಾಲ್ಕು ಪೀಸ್ ಮಾಡಿ ಹಾಕಬೇಕು. ಅಷ್ಟೊತ್ತಿಗೆ ನಮ್ಮದು ಕೈಯಲ್ಲಿ ಹಾಕಬೇಕು. ಇದಕ್ಕೆ ಓಕೆ, ಈ ಥರದ ಐಟಮ್ಗೆ ಈಸಿ ಆಗುತ್ತೆ.
ಇದು ಬಟ್ಟೆ ಒಗೆಯುವ ಕಲ್ಲಿನ ಬಗ್ಗೆ ಒಬ್ಬರು ಕೇಳಿದರು. ಅವರು ಪಾಪ ತುಂಬ ದಿವಸದಿಂದ ಕೇಳ್ತಿದ್ದಾರೆ, ನಮಗೆ ನೆನಪಾಗಿರಲಿಲ್ಲ ಈ ವಿಡಿಯೋ ಮಾಡಲಿಕ್ಕೆ. ಹಾಗೆ ಈ ಇದ್ರ ಬಗ್ಗೆ ಹೇಳಬೇಕಂದ್ರೆ ಇದು ತುಂಬ ಕಂಫರ್ಟೇಬಲ್ ಇದೆ ನಮಗೆ, ಮತ್ತು ತುಂಬ ಯೂಸ್ ಆಗ್ತದೆ. ಯಾಕೆಂದರೆ ಪಾಪದ್ದು ಡ್ರೆಸ್ ಎಲ್ಲ ಅಂದರೆ ಯೂರಿನ್ ಪಾಸ್ ಮಾಡಿದ್ದು ಕೆಲವು ಡ್ರೆಸ್ ಎಲ್ಲ ಎಲ್ಲ ಮಿಷಿನ್ಗೆ ಹಾಕ್ಲಿಕ್ಕಾಗಲ್ಲ, ಕೈಯಲ್ಲಿ ಒಗಿಬೇಕಾಗ್ತದೆ. ಮತ್ತು ಕೆಲವು ಮ್ಯಾಟ್ ಆಗಿರ್ಬೋದು, ಮತ್ತು ಒಳ್ಳೊಳ್ಳೆ ವೈಟ್ ಕಲರ್ ಡ್ರೆಸ್ ಎಲ್ಲ ಒಗಿಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಒಳಗಡೆ ನಮ್ಮದು ವಾಶ್ರೂಮಲ್ಲೇ ಇದು ಸ್ಪೇಸಲ್ಲಿ ಅಲ್ಲಿ ಇಟ್ಟಿದ್ದೇವೆ. ಮತ್ತು ಕ್ವಾಲಿಟಿ ಕೂಡ ತುಂಬ ಒಳ್ಳೆಯದೇ. ಅಂದರೆ ಮಂಗಳೂರಲ್ಲಿ ಬೇರೆ ಬೇರೆ ಪ್ಲೇಸಲ್ಲಿ ಸಿಗ್ತದೆ ಇದು. ನಾವು ಮಂಗಳೂರಲ್ಲಿ ಪರ್ಚೇಸ್ ಮಾಡಿದ್ದು. ಪಂಪೆಲಲ್ಲಿದೆ, ಉರ್ವದಲ್ಲಿದೆ. ನಾವು ಅಂದರೆ ಉರ್ವದಲ್ಲಿ ಈಗ ಮನೆ ಇರೋದ್ರಿಂದ ಇಲ್ಲೊಂದು ಶಾಪ್ ಇದೆ, ಅಲ್ಲಿಂದ ತಗೊಂಡಿದ್ವಿ. ಒಂದು ವೇಳೆ ಯಾರಿಗಾದರೂ ಬೇಕು ಅಂತಾದರೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾವು ನಂಬರ್ ಶೇರ್ ಮಾಡ್ತೇವೆ. ನಿಜವಾಗ್ಲೂ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಕ್ಕಿದೆ ನಮಗೆ. ಇವತ್ತು palavu ಎಲ್ಲ ತಿಂದು ಫುಲ್ಲು ಒಂದು ನೆಮ್ಮದಿ ಆಯಿತು. ಯಾಕೆಂದರೆ palavu ತಿಂದಾಗ ಸ್ವಲ್ಪ ಹೊಟ್ಟೆ ಗಟ್ಟಿ ಜಾಸ್ತಿ ಇರ್ತದೆ, ಮಧ್ಯಾಹ್ನ ತನಕ ಸ್ವಲ್ಪ ತೊಂದರೆ ಇಲ್ಲ, ಇಲ್ಲದ್ರೆ ಮಿಡ್ಲಲ್ಲಿ ಸ್ವಲ್ಪ ಹಸಿವಾಗ್ತದೆ. ಎಸ್, ಇವತ್ತು palavu ತುಂಬ ಚೆನ್ನಾಗಿತ್ತು. ಈಗ ಇವತ್ತಿದ್ದು ನಮ್ಮ ಒಂದು ಮದುವೆ ಆಲ್ಬಮ್ ನಿಮಗೆ ತೋರಿಸುವ ಅಂತ. ಯಾಕೆಂದರೆ ಮದುವೆ ಆಲ್ಬಮ್ ಕೆಲವರು ಕೇಳಿದ್ರು, ನಿಮ್ಮ ಮದುವೆ ಆಲ್ಬಮ್ ತೋರಿಸಿ ಅಂತ. ಆದರೆ ಅದು ತೋರಿಸಲಿಕ್ಕೆ ನನಗೆ ಸ್ವಲ್ಪ ನಾಚಿಕೆ ಆಗ್ತದೆ, ಬೇಸರ ಮಾಡಬೇಡಿ.
ಲಾಸ್ಟ್ ಟೈಮ್ ಕೆಲವರು ಫೋಟೋಶೂಟ್ ನೋಡಿದ್ದೀರಲ್ಲ, ಸೊ ಅದು ಇವಾಗ ಫೈವ್ ಇಯರ್ಸ್ ಆಫ್ಟರ್
ಯಾಕೆಂದರೆ ಹ್ಞೂ ಈಗ ಅಂದರೆ ನಮ್ಮ ಮದುವೆ ಟೈಮಲ್ಲಿ ಫೋಟೋಶೂಟ್ ಮಾಡಲಿಕ್ಕೆ ಆಗಿರಲಿಲ್ಲ, ಗಡಿಬಿಡಿಯಲ್ಲಿ ಆದದ್ದು. ಹಾಗೆ ಚಿಕ್ಕ ಚಿಕ್ಕ ಕೆಲವರು ಅಂದರೆ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಜಾಸ್ತಿ ಮಾಡ್ತಾರೆ, ಆ ಥರ ಏನು ನಾವು ಮಾಡಿರಲಿಲ್ಲ.
photoshoot ಮಾಡಿದ್ದೇವೆ, ಬಟ್ ನಾವು ಅಂದ್ಕೊಂಡ ರೀತಿಯೆಲ್ಲ ಬಂದಿರಲಿಲ್ಲ.
ಹಾಗಾಗಿ ಮೊನ್ನೆ ಒಂದು ಸಿಂಪಲ್ ಆಗಿ ಐದನೇ ವರ್ಷದ ಆ್ಯನಿವರ್ಸರಿಗೆ ಅದೊಂದು ಗಿಫ್ಟ್ ಬಿಟ್ಟೆಗೆ. ಹಾಗಾಗಿ ಅವಳಿಗೊಂದು ತುಂಬ ಆಸೆ ಇತ್ತು, ಅದಾಯಿತು. ಇವತ್ತು ಮದುವೆ ಆಲ್ಬಮ್ ನಾನು ಯಾಕೆ ನಾಚಿಕೆ ಆಗ್ತದೆ ಅಂತ ಹೇಳಿದಂದರೆ, ನಾನು ಈಗ ಸ್ವಲ್ಪ ಅದೇ ಕೇಳ್ ಹೇಳ್ತಾರಲ್ಲ ಕೆಲವರು, ಹೆಂಡತಿ ಅಡಿಗೆ ಒಳ್ಳೆ ಹಿಡಿತದೆ ಅಂತ ಕೆಲವರಿಗೆ. ಹಾಗಾಗಿ ಮದುವೆ ಆದಮೇಲೆ ಸ್ವಲ್ಪ ದಪ್ಪ ಆಗಿದ್ದೇನೆ, ತಿಂದೆಲ್ಲ ಕರೆಕ್ಟಾಗಿ. ಈಗ ನಮ್ಮ ಮದುವೆ ಆಲ್ಬಮಲ್ಲಿ ನಾನು ಹೇಗಿದ್ದೆ, ನಾವು ಹೇಗಿದ್ವಿ. ಅವಳು ಸ್ವಲ್ಪ ಓಕೆ, ತೊಂದರೆ ಇಲ್ಲ. ಅವಳು ಮುಂಚೆ ಸಹ ಚಂದ, ಈಗ ಸಹ ಚಂದ. ನಾವು ಈಗ ಸ್ವಲ್ಪ ಲಕ್ಷಣ ಆದದ್ದು. ಮುಂಚೆದ್ದು ನನ್ನ ಫೋಟೋ ನೋಡಿ ನಿಮಗೆ ಆಶ್ಚರ್ಯ ಆಗ್ತದೆ. ನ್ಯುಂಗ್ರೇಶನಾಗಿದ್ದೆ, ನ್ಯುಂಗ್ರೇಶ.
ಅಲ್ಲಿ ಪಾಪುನೆ ಕಟ್ತಿದ್ದಾಳೆ.
ಹಾಗೆ ಅಲ್ಲಿ ಪಾಪ ಕೂಡ ನಗಾಡ್ತಿದ್ದಾಳೆ ನೋಡಿ. ಎಸ್, ಈಗ ಈ ಆಲ್ಬಮ್ ಒಂದೊಂದಾಗಿ ತೋರಿಸುವಂಥ ಪ್ರಯತ್ನ. ಹಾಂ, ಇದು ಫೋಟೋ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ.
ಇದು ನಮ್ಮದು ಇನ್ವಿಟೇಷನ್. ನಮ್ಮದು marriage ಆಗಿದ್ದು nineteen five two thousand nineteen May.
ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. May two thousand ನೈನ್ಟೀನಲ್ಲಿ ನಮ್ಮದು ಮಧ್ಯಾಹ್ನ ಕಟೀಲು ದೇವಸ್ಥಾನದಲ್ಲಿ ಧಾರೆಯಾಗಿ ನೈಟ್ ರಿಸೆಪ್ಷನ್ ಇತ್ತು. ಹತ್ತು ಐವತ್ತಾರಕ್ಕೆ ಧಾರೆ ಇದ್ದದ್ದು.
ಬಟ್ ಅಲ್ಲಿ ಆಗುವಾಗ ಸ್ವಲ್ಪ ಲೇಟ್ ಆಗಿದೆ ಮಾತ್ರ.
ಸ್ವಲ್ಪ ಆಚೆ ಇಲ್ಲಿ ನೋಡಿ ಮದುವೆ ಕಾರ್ಡ್ ನೋಡಿ, ಇದು ನೋಡಲಿಕ್ಕೊಂದು ಖುಷಿಯೇ ಬೇರೆ. ನಾವಂದರೆ ಆಗ ಇವಳಿಗೆ ಇಪ್ಪತ್ತ ಎರಡು ವರ್ಷ, ಎರಡೂವರೆ, ನನಗೆ ಇಪ್ಪತ್ತ ಮೂರುವರೆ, ಹಾಗಾಗಿ ಇಪ್ಪತ್ನಾಲ್ಕುವರೆ, ಇನ್ನೊಂದು ಇಪ್ಪತ್ತೆರಡು ಮೂರುವರೆ.
ಎರಡೂವರೆ ಅಲ್ಲ, ಇಪ್ಪತ್ನಾಲ್ಕುವರೆ ನಿಜ.
ಹೌದು ನೋಡಿ ರಿಸೆಪ್ಷನ್ ಇದು, ಇದು ರಿಸೆಪ್ಷನ್ ಇದು ಫೋಟೋ ನೋಡಿ ಹೇಗಿದ್ದದ್ದು. ಹಾಗಂದ್ರೆ ಸಪೂರ ಓಡಾಟ ಸ್ವಲ್ಪ ಜಾಸ್ತಿ ಇತ್ತು ಎಲ್ಲ, ಮದುವೆದ್ದು ತಯಾರಿ ಎಲ್ಲ ಮಾಡಿ ಆಚೆ ಈಚೆ ಆಚೆ ಈಚೆ.
ಸಪೂರ ಅಂದರೆ ಅವ್ರು ಆವಾಗ ಎಷ್ಟು ತಿಂದರು ತೋರಾಗ್ತಾ ಇರಲಿಲ್ಲಂತೆ.
ನೋಡಿ ನಾವು ಜಾಸ್ತಿ ಕೆಲವು ಫೋಟೋಸ್ ಅಂದರೆ ಆದಷ್ಟು ರ್ಯಾಂಡಮ್ ಆಗಿ ಪಟ ಪಟ ಹೇಳ್ತಾ ಹೋಗ್ತೇವೆ.
ಇಲ್ಲೆಲ್ಲ ನೋಡಿ,
ಇದು ನಮ್ಮ ಮನೆ, ವಾಮಂಜೂರಿದ್ದು ಮನೆ. ಇದು ನನಗೆ ಸಿಕ್ಕಂಥ ಚಿಕ್ಕ ಚಿಕ್ಕ ಮೊಮೆಂಟ್ಗಳು. ಇಲ್ಲಿ ನಮ್ಮದು ಫ್ರೆಂಡ್ ಸರ್ಕಲ್, ಭಜನೆ ಟೀಮ್, ಭಜನೆ ಟೀಮ್ ನಮ್ಮದು ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರ್ಮಾರ್ಗ.
ಇದೆಲ್ಲ ಭಜನೆ ಟೀಮ್ ಇದ್ದು ಫೋಟೋಸ್. ಇಲ್ಲಿ ನೋಡಿ, ಇದು ಯಾರು
ಯಾರು ಬಂದಿದ್ದು
ನೋಡಿ, ಸಿಕ್ಸ್ ಪ್ಯಾಕ್ ಇತ್ತು ಇವಾಗ.
ಆಗ ಸಿಕ್ಸ್ ಪ್ಯಾಕ್ ಇತ್ತು, ಈಗ ಫ್ಯಾಮಿಲಿ ಪ್ಯಾಕ್ ಆಗಿದೆ.
ಇದು ಅಪ್ಪ ಅಮ್ಮ.
ಇದು ಅಪ್ಪ ಅಮ್ಮ. ಇದು ಹಳದಿ ಶಾಸ್ತ್ರ. ಅಂದರೆ ಜಾಸ್ತಿ ಅಂದರೆ ಕ್ರಮ ಎಲ್ಲ ಅವತ್ತು ಮಾಡಿರಲಿಲ್ಲ, ಚಿಕ್ಕ ಮಟ್ಟದಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಮಾಡಿದ್ದು. ಇದು ನಮ್ಮ ಮೆಹಂದಿ ಶಾಸ್ತ್ರದ್ದು.
ನಂದು ಮೆಹಂದಿ ಶಾಸ್ತ್ರದ ನಮ್ಮನೆ ಆಲ್ಬಮ್ ಅಲ್ಲಿದೆ.
ಇದು ಜಾಸ್ತಿ ತೋರಿಸುದು ಬೇಡ, ನನಗೆ ಒಳ್ಳೆ ಆಗುದಿಲ್ಲ ತೋರಿಸ್ಲಿಕ್ಕೆ. ಡಿಂಗಲ್ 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 ಡಿಂಗ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನೋಡಿ, ಇದೆಲ್ಲ ಹೋಗಿಲ್ಲ. ಇದು ನಾವಂದರೆ ಇದು ತೋರಿಸಲೇಬೇಕು, ಯಾಕೆಂದರೆ ನಮ್ಮ ಮಂಗಳೂರಿನಲ್ಲಿ ನಾವು ಹೆಚ್ಚಾಗಿ ಇದಕ್ಕೆ ಸ್ವಲ್ಪ ಜಾಸ್ತಿ ಆದ್ಯತೆ ಕೊಡ್ತೇವೆ. ಮದ್ರೆಂಗಿ ಅಂದರೆ ನಮ್ಮಲ್ಲಿ ಮೆಹಂದಿ ಕಾರ್ಯಕ್ರಮಕ್ಕೆಲ್ಲ ಈಗ ಎಲ್ಲ ಡಿ ಜೆ ಜಾಸ್ತಿ ಎಲ್ಲ ಮಾಡ್ತಾರೆ, ಡಿ ಜೆ ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ಎಲ್ಲ ಮಾಡ್ತಾರೆ.
ಮೆಹಂದಿ
ಆದರೆ ನಮಗೆ ಈ ಥರ ಇಷ್ಟ, ಯಾಕೆಂದ್ರೆ ನಾವು ಭಜನೆ ಬೇಸಿಂದ ಬಂದದ್ರಿಂದ ಒಂದು ಸತ್ಸಂಗ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ ತುಂಬ ಒಳ್ಳೆಯದು ಕೂಡ, ಹೆಲ್ತಿಗೆ ಕೂಡ ಒಳ್ಳೆಯದು, ಮನೆಗೆ ಕೂಡ ಒಳ್ಳೆಯದು. ಯಾಕೆಂದರೆ ಈಗ ಮದ್ ಮೆಹಂದಿ ಫಂಕ್ಷನಲ್ಲೆಲ್ಲ ಹೆಚ್ಚಾಗಿ ಡ್ರಿಂಕ್ಸ್ ಪಾರ್ಟಿ ಆ ಥರ ಎಲ್ಲ ಇರ್ತದೆ. ಅದು ಕೆಲವೊಮ್ಮೆ ತುಂಬ ಸಮಸ್ಯೆ ಕೂಡ ಆಗ್ತದೆ. ಯಾಕೆಂದರೆ ಒಂದು ಮದುವೆ ಫಂಕ್ಷನ್ ಅಂದರೆ ತುಂಬ ಆಸೆ ಇಟ್ಟು ಒಂದು ಕಾರ್ಯಕ್ರಮ ನಾವೆಲ್ಲ ಮಾಡ್ತೇವೆ, ತುಂಬ ಕನಸುಗಳನ್ನೆಲ್ಲ ಇಟ್ಟು. ಆದರೆ ಆ ಕಾರ್ಯಕ್ರಮದಲ್ಲಿ ಕೆಲವರು ಪಾಪ ಅವ್ರದ್ದು ಮುಂಚೆ ಇದ್ದ ಏನೋ ದ್ವೇಷಗಳನ್ನೆಲ್ಲ ಇಲ್ಲಿ ಡ್ರಿಂಕ್ಸ್ ಮಾಡಿ ಇಲ್ಲಿ ತೆಗಿತಾರೆ ಮದುವೆ ಮನೆಯಲ್ಲೆಲ್ಲ, ಅದೆಲ್ಲ ಸ್ವಲ್ಪ ತಪ್ಪಾಗ್ತದೆ. ಮತ್ತು ಈ ಕಾರ್ಯಕ್ರಮ ತುಂಬ ಒಂದು ಒಳ್ಳೆ ರೀತಿಯಲ್ಲಿ ಮನೆಗೂ ಒಳ್ಳೆಯದು, ಒಂದು ಒಳ್ಳೆ ಕೆಲಸ ಆಗಬೇಕಾದ್ರೆ ಅದಕ್ಕಿಂತ ಮುಂಚೆ ಒಂದು ದೇವರ ನಾಮಸ್ಮರಣೆ ಎಲ್ಲ ಮಾಡೋದು ತುಂಬ ಖುಷಿ ಆಗ್ತದೆ ನೋಡಲಿಕ್ಕೆ, ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ. ಎಸ್, ಇದು ಸ್ವಲ್ಪ ರ್ಯಾಂಡಮ್ ಆಗಿ ತೋರಿಸ್ತಾ ಹೋಗ್ತೇನೆ, ಪಟ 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 ಅಂತ. ಇದು ನನ್ನ ಫಾರಿನ್ ಫ್ರೆಂಡ್ಸ್ ವಿಡಿಯೋ ಕಾಲ್ ಮಾಡಿದರು, ಅವರು ಬರಲಿಕ್ಕೆ ಆಗಲಿಲ್ಲ ಅವರಿಗೆ. ಇದು ನಮ್ಮ ಮಂದಿರ, ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂದಿರ. ಮರು ದಿವಸ ನಾವು ಕಟೀಲ್ ಟೆಂಪಲ್ಗೆ ಹೋಗೋದಕ್ಕಿಂತ ಮುಂಚೆ ಮಂದಿರಕ್ಕೆ ಹೋಗಿ ಕೈಯೆಲ್ಲ ಮುಗಿದು ಅಲ್ಲಿ ಕಟೀಲ್ ದೇವಸ್ಥಾನ. ಇಲ್ಲಿ ಹಿಂದೆ ತಿರುಗಿದವಳೆ ನನ್ನ ಹೀರೋಯಿನ್ ನೋಡಿ ಇಲ್ಲಿದ್ದಾಳೆ. ಬಿಟ್ಟೆ ಕೂಡ ಸ್ವಲ್ಪ ಸಪೂರ ಇದ್ದಾಗ ನಾನು ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದ್ದೆ, ಯಾಕೆಂದರೆ
ನಮ್ದು ಎಂಗೇಜ್ಮೆಂಟ್ ಎಲ್ಲ ಟೆಂಪಲಲ್ಲೇ ಆಗಿತ್ತು. ಇದು ಸ್ಟೋರಿ ಅಂದರೆ marriage ಸ್ಟೋರಿ ಎಲ್ಲ ನಾವು ಇನ್ನೊಮ್ಮೆ ಬೇಕಾದರೆ ಮಾಡ್ತೀವಿ.
ಕಾಗದ ಕೊಡಲಿಕ್ಕೆಲ್ಲ ಹೋಗಿ ಹೋಗಿ.
ಜಸ್ಟ್ ಒಂದು ರ್ಯಾಂಡಮ್ ಆಗಿ ಫೋಟೋಸ್ ತೋರಿಸುವ ಅಂತ. ಇದು ಎಷ್ಟು ಹೆವಿ ಇತ್ತಂದರೆ ಐದು ಅಟ್ಟಿ ಏನೋ ಮಲ್ಲಿಗೆ ಹಾಕಿದ್ರು. ನನಗೆ ಅಲ್ಲಿ ಟೆಂಪಲ್ಗೆ ಹೋಗಿ ಇಳಿದಾಗ ತಲೆ ಎತ್ತಲಿಕ್ಕೆ ಆಗ್ತಾ ಇರಲಿಲ್ಲ.
ನೋಡಿ, ಕ್ಯಾಮರಾ ಆಕ್ಷನ್ ರೋಲ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸ್ಟೈಲ್ ನೋಡಿ.
ನೋಡಿ ಹೇಗಿದ್ದಾರೆ ನೋಡಿ, ಹೀರೋ ಹೀರೋ. ಇದೊಂದು ಮಕ್ಕಳ ಪುಸ್ತಕ ನೋಡಿದ ಆಗ್ತದೆ, ಮಕ್ಕಳ ಆಲ್ಬಮ್. ಮುಂಚೆ ಆಗಿದ್ದು ಸಪುರ ಸಪುರ ಆಗಿ
ಅದು ಇವಾಗ ಇರೋದನ್ನು ಇನ್ನು ಇನ್ನು ಸ್ವಲ್ಪ ವರ್ಷ ನೋಡುವಾಗ ನಮಗೆ ಹಾಗೇನೆ ಆಗ್ತದೆ.
ತುಂಬ ಖುಷಿ ಆಗ್ತದೆ. ಹೌದು ಹೌದು.
ಒಂದೊಂದು ಟೈಮಲ್ಲಿ ಒಂದೊಂದು ರೀತಿ ಇರ್ತೇವೆ, ಚೇಂಜ್ಮೆಂಟ್ ಇರಬೇಕಲ್ಲ.
ಕ್ರಮ ಎಲ್ಲ ನಡೀತಾ ಇದೆ ಅಲ್ಲಿ. ಅಂದರೆ
ಸೊ ಇದೆಲ್ಲ ನೋಡಿ, ಇವ್ರದ್ದು ಅಕ್ಕಂದಿರೆಲ್ಲ ಕಾಲೇಜಿದ್ದು. ಅಂದರೆ ಲಾಸ್ಟ್ ಮೂಮೆಂಟಿಗೆ ಇವರಿಗೆ ಈ ಥರ ಕ್ರಮ ಮಾಡಲಿಕ್ಕೆ ಎಂತ ಹೇಳ್ತಾರೆ, ಮುತ್ತೈದೆಯರು ಬೇಕು ಅಂತ ಹೇಳಿದರು.
ಹ್ಞೂ
ಹಾಗಾಗಿ ಲಾಸ್ಟ್ ಮೂಮೆಂಟಿಗೆ ಪಾಪ ಇವರೆಲ್ಲ ಬಂದು ಸಹಕಾರ ಮಾಡಿದರು ನಮಗೆ.
ಅಂದರೆ ಆ ಟೈಮಲ್ಲಿ ನಮ್ಮ ಫ್ಯಾಮಿಲಿಯವರು ಜಾಸ್ತಿ ಯಾರು ಬಂದಿರಲಿಲ್ಲ. ಅದೊಂದು ಬೇಸರ ಇದೆ ನನಗೆ, ಅದರೆಂತ ಮಾಡೋದು, ಪರವಾಗಿಲ್ಲ, ಅವರವರ ಬ್ಯುಸಿಯಲ್ಲಿ ಅವರು ಇದ್ರ ಅಂತ ಗೊತ್ತಿಲ್ಲ. ಹಾಗಾಗಿ ಅಮ್ಮ ಇದ್ದರು, ಮತ್ತು ನನ್ನ ಅಕ್ಕಂದಿರು ಎಲ್ಲ ಬಂದು ತುಂಬ ಹೆಲ್ಪ್ ಮಾಡಿದರು. ಅವರಿಗೆ ತುಂಬ thank you ಮತ್ತೊಮ್ಮೆ ಹೇಳ್ತಿದ್ದೇನೆ.
ಇವರು ಫ್ರೆಂಡ್ ಇದ್ದು ಅಣ್ಣನ ಹೆಂಡತಿ, ಇವರ ಅಕ್ಕ, ಇವರು ಫ್ರೆಂಡ್, ಇವರು ತಂಗಿ, ಇವರು ಫ್ರೆಂಡ್, ಇದು ತಂಗಿ.
ಹೌದು,
ಅಂದರೆ ಮದುವೆ ಆದವರಿಗೆ ನಿಲ್ಲಿಕ್ಕಿತ್ತು ಹಾಗಾಗಿ.
ಹಾಗೆ
ಇಲ್ಲಿ ನೋಡಿ ಟೈಮ್ ಇಲ್ಲಿದೆ. ನಮ್ಮದು ಟೆನ್ ಫಿಫ್ಟಿ ಸಿಕ್ಸಿಗೆ ಕೊಟ್ಟಿದ್ದು, ನಮ್ಮದು ಲೆವೆನ್ ಫಿಫ್ಟಿ ಆಗಿತ್ತು.
ನೋಡಿ, ಇದೊಂದು ಮೊಮೆಂಟ್. ಇದಂದರೆ ನಮಗೆ ಕಟೀಲ್ ಟೆಂಪಲಲ್ಲಿ ಆಗಬೇಕು ಅಂತ ಒಂದು ತುಂಬ ಆಸೆ ಇತ್ತು. ನಮ್ಮ ತಾಯಿ ಕೂಡ ಅದೇ ಒಂದು ಹೇಳಿದರು, ಕಟೀಲ್ ಟೆಂಪಲಲ್ಲಿ ಆಗಬೇಕು ಅಂತ. ಹಾಗಾಗಿ ಅಲ್ಲಿ ಆದದ್ದು. ಆದರೆ ಕ್ರಮ ಸ್ವಲ್ಪ ಮುಂಚೆ ಅಷ್ಟಿದಿಲ್ಲ, ಆದರೆ ಏನು ಮಾಡಲಿಕ್ಕಾಗಲ್ಲ, ನಾವು ಹೇಳಿ ಆಗಿತ್ತು. ಹಾಗಾಗಿ ದೇವಸ್ಥಾನದಲ್ಲಿ ಆದರೆ ಒಂದು ಒಳ್ಳೆಯದಲ್ಲ ಅಂತ ಅಲ್ಲೇ ಆದದ್ದು. ಇದು ಈ ಒಂದು ಮೊಮೆಂಟ್ ಅದು ಲೈಫಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಖುಷಿ ಬೇರೆ. ಯಾಕೆಂದರೆ ಪ್ರೀತಿ ಮಾಡಿ ಕಷ್ಟಪಟ್ಟು ಎಲ್ಲರನ್ನು ಒಪ್ಪಿಸಿ ಮದುವೆ ಆಗುವಾಗ ಅದರಲ್ಲಿರುವ ಒಂದು ಖುಷಿಯೇ ಬೇರೆ. ಯಾಕಂದರೆ ಮದುವೆ ಆಗಲಿಕ್ಕೆ ಬೇರೆ ಬೇರೆ ದಾರಿಗಳಿವೆ, ಆದರೆ ಹೀಗೆ ಎಲ್ಲರ ಸಮ್ಮುಖದಲ್ಲಿ ಆಗುವಂಥ ಒಂದು ಖುಷಿ ಅದೊಂದು ಬೇರೆ.
ಕೆಲವರಿಗೆ ಲವ್ ಸ್ಟೋರಿ ಎಲ್ಲ ಗೊತ್ತಿರ್ಬೋದು, ಯಾಕಂದರೆ ಇವರು ರಿಯಾಲಿಟಿ ಶೋನಲ್ಲಿ ಎರಡರಲ್ಲೂ ಶೇರ್ ಮಾಡಿದ್ವಿ. ಸೊ ಹಾಗೂ ನೆಕ್ಸ್ಟ್ ಏನಾದರೂ ಬೇಕಾದರೆ ನಾವು ಒಂದು ವಿಡಿಯೋ ಮಾಡ್ತೀವಿ ಸಪ್ರೇಟಾಗಿ.
ಎಸ್, ಇದು ಇವಳ ಅಪ್ಪ ಅಮ್ಮ, ಇದು ನನ್ನ ಅಪ್ಪ ಅಮ್ಮ, ಇದು ಇವಳ ತಂಗಿ, ಇದು ನಮ್ಮದು.
ನೋಡಿ, ಇದು ಇಲ್ಲಿ ಜೋಗ್ ಫಾಲ್ಸಲ್ಲಿ, ಅಂದರೆ ಎಡಿಟಿಂಗ್ <laughs> ಮಾತ್ರ ಜೋಗ್ ಫಾಲ್ಸ್, ನಾವು ಕುತ್ಕೊಂಡದಲ್ಲಿ
ನೋಡಿ ಇಷ್ಟೇ ಬೆಳಗ್ಗೆ ನಮಗೆ ಇಷ್ಟೇ ಟೈಮ್ ಸಿಕ್ಕಿದ್ದು. ಒಂದು ಬೆಳಗ್ಗೆ ಅಂದರೆ ಇದಾಗುವಾಗನೇ ಲೇಟ್ ಆಯಿತು ತಾಳಿ ಕಟ್ಟುವಾಗ. ಆಮೇಲೆ ವಾಪಸ್ ಸಂಜೆ ರಿಸೆಪ್ಷನ್ ಇತ್ತಾ, ಸೊ ಇಷ್ಟಷ್ಟೇ ಫೋಟೋ.
ಇಷ್ಟೇ ಫೋಟೋಶೂಟ್. ಅದಕ್ಕೆ ಒಂದು ಅದೊಂದು ಕೊರತೆ ಇತ್ತು, ಯಾವತ್ತು ಫೋಟೋಶೂಟ್ ಆಗಿಲ್ಲ. ಆದರೆ ಸಂಜೆದು ರಿಸೆಪ್ಷನ್ ಮಾತ್ರ ಗ್ರ್ಯಾಂಡ್ ಆಗಿ ಆಗಿದೆ, ತುಂಬ ಖುಷಿಯಾಗಿದೆ. ನಾವು ಯೋಚನೆ ಮಾಡಿದಕ್ಕಿಂತ ತುಂಬ ಖುಷಿಯಲ್ಲಿ ಆಗಿದೆ.
ಆ ಟೈಮಲ್ಲಿ ತುಂಬ ಜನ ಕೂಡ ಸೇರಿದ್ರು.
ಅದೇ ಡೆಕೋರೇಷನ್ ನೋಡಿ ಎಷ್ಟು ಚಂದ ಮಾಡಿದ್ದಾರೆ, ವಿಜುಬ್ರು ಅಂತ ಅವ್ರು ಮಾಡಿದ್ದು. ಅವ್ರಿಗೆ ಕೂಡ ತುಂಬ thank you.
ನಮ್ಮದು ಸೀಮಂತದ್ದು ಕೂಡ ಅವರೇ ಮಾಡಿರೋದು.
ಡೆಕೋರೇಷನ್ ಎಲ್ಲ ಫ್ರೆಂಡ್ಸ್ ಎಲ್ಲ ನಮ್ಮನ್ನು welcome ಮಾಡಲಿಕ್ಕೆ ರೆಡಿಯಾಗಿದೆ. ನಾವು ಬರುವಾಗ ಲೇಟ್, ಅಂದರೆ ನಾನು ಬೇಗ ಬಂದಿದ್ದೆ, ನಾನು ಹೊರಗೆ ಬಂದು ವೇಟ್ ಮಾಡಿದ್ದೆ. ಮದುಮಗಳು ಬರೋದ ಬರೋದಕ್ಕಿಂತ ಮುಂಚೆ ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ. ಇವಳು ಮೇಕಪ್ ಅಲ್ಲಿ ಅಲ್ಲಿ ಮೇಕಪ್ ಎಲ್ಲ ಆಗುವಾಗ ಲೇಟ್ ಆಗಿತ್ತು.
ಅದೆಲ್ರಿಗೂ ಆಗುತ್ತೆ, ನನಗೆ ಟೈಮೇ ಸಿಕ್ಕಿಲ್ಲ. ಯಾಕಂದರೆ ನಾನು ಐದುವರೆಗೆ ಮೇಕಪ್ಗೆ ಕೂತದ್ದು, ಅವರು ಏಳು ಗಂಟೆ ತನಕ ಮುಖದ್ದೇ ಮುಗಿಸಿರಲಿಲ್ಲ.
ಹ್ಞೂ ಅದೇ ಅದೇ ನೋಡಿ, ಇಷ್ಟು ಜನ ವೇಟ್ ಮಾಡ್ತಿದ್ರು,
ಆಮೇಲೆ ಹೇರ್ ಸ್ಟೈಲೆಲ್ಲ ನೋಡಿ, ಹೇರ್ ಸ್ಟೈಲ್ ನಾನು ಹೇಳಿದ್ದಿದ್ದೇ ಬೇರೆ, ಆಗಿದ್ದೇ ಬೇರೆ, ಎಂತ ಮಾಡಲಿಕ್ಕಾಗಲ್ಲ.
ಫುಲ್ಲು ಇಷ್ಟು ಜನ ವೇಟ್ ಮಾಡ್ತಿದ್ರು.
ಗಜ್ಜಿ ಬಿಜಿ ಗಜ್ಜಿ ಬಿಜಿ ಆಗಿದೆ.
ಒಂದು ಖುಷಿ ಏನಂದರೆ, ನಾವು ಎದೆ ತುಂಬಿ ಹಾಡು ಹೋಗೋದಕ್ಕಿಂತೆಲ್ಲ ಮುಂಚೆ, ಈಗಾದರೆ ಜನ ಇನ್ನೂ ಜಾಸ್ತಿ ಆಗ್ತಿದ್ರು, ಆಗ ಆಗವೇ ಎರಡೂವರೆ ಸಾವಿರ ಜನ ಆಗಿತ್ತು. ಅದೊಂದು ಖುಷಿಯ ವಿಚಾರ. ಎಲ್ಲ ಪ್ರೀತಿ ಇಟ್ಟು ಬಂದಿದ್ದಾರೆ, ಎಲ್ರಿಗೂ thank you ಬಂದದಕ್ಕೆ, ನಮಗೆ ಆಶೀರ್ವಾದ ಮಾಡಿದ್ದಕ್ಕೆ. ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಮ ಮೇಲೆ ಇರಲಿ. ನೋಡಿ ದಂಪತಿಗಳು
ಇಲ್ಲಿ ನೋಡಿ, ಮುಖ ನೋಡಿ.
ಇಲ್ಲಿ ನೋಡಿ, ಕೋಪದಲ್ಲಿ ಎಕ್ಸ್ಪ್ರೆಷನ್.
ಇವರು ಎಷ್ಟು ಇವರಿಗೆ ನಾಚಿಕೆ ಅಂದರೆ, ಇಲ್ಲಿ ನೋಡಿ, ಇದು ಒಂದು ಫೋಟೋ ನೋಡಿ, ನೀವು ಅಬ್ಸರ್ವ್ ಮಾಡಿ ಮಾಡಿದರೆ ಗೊತ್ತಾಗ್ಬೋದು. ಅವರ ಕೈಯನ್ನು ಹಿಂದೆ ಇಟ್ಕೊಂಡು ನಿಂತಿದ್ದಾರೆ ಅವರು. ಅಂದರೆ ಮದುವೆ ಹಾಗೆ ಆಗಿದೆ, ಆದರೂ ನಾಚಿಕೆ ಅವರಿಗೆ.
ಹ್ಞೂ ನಾಚಿಕೆ ಪಡ. ಆಲ್ಮೋಸ್ಟ್ ತುಂಬ ಖುಷಿಯಾಗಿತ್ತು.
ಭೋಜರಾಜ್ ವಾಮಂಜೂರ್ ಸರ್ ಬಂದಿದ್ದಾರೆ ನೋಡಿ. ಪಾಪ ತುಂಬ ಒಂದು ಎಂತ ಹೇಳ್ತಾರೆ,
ಹಂಬಲ್ ವ್ಯಕ್ತಿ, ತುಂಬ ಖುಷಿ ಆಗ್ತದೆ.
ಹಾಂ
ಮತ್ತು ನನ್ನ ಆತ್ಮೀಯ ಮಿತ್ರ ರಕ್ಷಣ್ ಮಾಡ್ರು ಮತ್ತು ಇನ್ನೊಬ್ಬರಿದ್ದರು, ಅವರೆಲ್ಲ ತುಂಬ ಮ್ಯಾನೇಜ್ಮೆಂಟ್ ಇದು ಎಲ್ಲ ನೋಡಿಕೊಂಡು ತುಂಬ ಹೆಲ್ಪ್ ಮಾಡ್ತಿದ್ರು. ಯಾಕಂದರೆ ನಾನು ಸ್ಟೇಜಲ್ಲಿರುವಾಗ ಅಲ್ಲಿವರೆಗೆ ನಾನೇ ಎಲ್ಲ ಓಡಾಟ ಮಾಡಬೇಕಿತ್ತು. ಸ್ಟೇಜಲ್ಲಿರುವಾಗ ಕೆಳಗೆ ಅಲ್ಲಿ ಪ್ರೋಗ್ರಾಮ್ ಇದಾಗಿರ್ಬೋದು, ಮತ್ತು ಆಚೆ ಈಚೆ ಓಡಾಡೋದೆಲ್ಲ ಓಡಾಟ ನೋಡ್ಕೊಳ್ತಿದ್ರು ಅವರೆಲ್ಲ. ಭೋಜರಾಜ್ ಸರ್ ಕೂಡ ಹಾಡಾಡಿದ್ರು, ಒಂದು ಖುಷಿಯಾಗಿತ್ತು. ಇವರು ಜಿತೇಶ್ ಕುಮಾರ್ ಹುಳಿ ಅಂತ ನಮ್ಮ ಅಂದರೆ ನಮ್ಮ ಟೀಮಿದ್ದೇ ಆರ್ಕೆಸ್ಟ್ರಾ ಇತ್ತು, ತುಂಬ ಮಂದಿ ಬಂದಿದ್ದರು, ನಮಗೋಸ್ಕರ ಹಾಡು ಹಾಡಿದ್ರು. ಅವರಿಗೆ ಕೂಡ ಎಲ್ರಿಗೂ thank you.
ಇದಂದರೆ ಪ್ರತಿಯೊಂದು ಒಬ್ಬರನ್ನು ಪರಿಚಯ ಮಾಡ್ತಾ ಹೋದರೆ ಒಂದು ಗಂಟೆ.
ತುಂಬ ಮಂದಿ ಇದ್ದಾರೆ. ಹಾಗೆ ನಮ್ಮ ಸಂಘದ ಸದಸ್ಯರು ಕೂಡ ಬಂದಿದ್ದರು, ತುಂಬ ಮಂದಿ.
ಭಜನೆ ಟೀಮ್ನವರು, ನಾವು ಭಜನೆಯಲ್ಲಿ ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿ ಇರೋದ್ರಿಂದ ಭಜನೆ ಟೀಮ್ನವರೆಲ್ಲ ಬಂದಿದ್ದರು.
ಇದು ಇವ್ರದ್ದು ಪ್ರೀತೇಶ್ ಸರ್ ಅಂತ. ಇವರು ಫಸ್ಟ್ ಕೊರಿಯರ್ ಕೆಲಸಕ್ಕೆ ಹೋಗ್ತಾ ಇದ್ರು.
ಅದರ ಓನರ್ ನಮ್ಮದು ಕೊರಿಯರ್ ಕಂಪನಿ. ಭಜನೆ ಟೀಮಲ್ಲಿ ಇವರು ಸ್ಕೈ ಬ್ಲೂ ಶರ್ಟ್ ಹಾಕಿದ್ದಾರೆ, ಅಲ್ಲಿ ಇಲ್ಲಿ ಉದ್ದದವರು. ಅವರು ಸಂತೋಷ್ ಅಣ್ಣ ಅಂತ ಮೂಡುಶೆಡ್ಡೆ ಭಜನೆ ಟೀಮ್ನವರು. ಅವರು ನಮಗೆ ಅಂದರೆ ನಾವು ಮದುವೆ ಆಗೋ ಟೈಮಲ್ಲಿ ನಾನು ಫಿನಾನ್ಷಿಯಲಿ ತುಂಬ ವೀಕ್ ಇದ್ದೆ. ಆ ಟೈಮಲ್ಲಿ ನನಗೆ ತುಂಬ ಮಂದಿ ಹೆಲ್ಪ್ ಮಾಡಿದರು. ನಾನು ಆಗ ವಿಜುಬ್ರು ಅಂತ ಹೇಳಿದರೆ ಡೆಕೋರೇಷನ್ ಅವರು, ಅವರು ಕೂಡ ಹೆಲ್ಪ್ ಮಾಡಿದರು. ಸಂತೋಷ್ ಅಣ್ಣ ಕೂಡ ಫಿನಾನ್ಷಿಯಲಿ ತುಂಬ ಹೆಲ್ಪ್ ಮಾಡಿದರು. ಹಾಗೆ ಹೆಲ್ಪ್ ಮಾಡಿದ ಪ್ರತಿಯೊಬ್ಬರಿಗೂ ನಾನು ತುಂಬ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ರಾಮಣ್ಣ ಅಂತ ಇದ್ದರು. ಹಾಗಾಗಿ ಮತ್ತು ಆ ಟೈಮಲ್ಲಿ ನನಗೆ ಬ್ಯಾಂಕಲ್ಲಿ ಲೋನ್ ಕೂಡ ಸಿಗ್ತಿರ್ಲಿಲ್ಲ, ಸೊಸೈಟಿಯಲ್ಲಿ ಫಿನಾನ್ ಫೈನಾನ್ಸಲ್ಲೆಲ್ಲ ಲೋನ್ ಸಿಗ್ತದೆ. ಹಾಗಾಗಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹೇಗೂ ಮದುವೆಯಾಗಿ ಈಗ ದೇವರ ದಯದಲ್ಲಿ ತೊಂದರೆ ಇಲ್ಲ, ಖುಷಿಯಲ್ಲಿದ್ದೇವೆ. ಇದು ನಮ್ಮ ಕುಡುಪು ದೇವಸ್ಥಾನದ ಭಟ್ರು ನಮ್ಮ ಮಂದಿರಕ್ಕೆ ಕೂಡ ಪೂಜೆಗೆ ಬರ್ತಾರೆ. ನಾನು ಎಲ್ಲರನ್ನು ಡೀಟೇಲ್ ಆಗಿ ತೋರಿಸ್ತಾ ಇಲ್ಲ, ಬೇಸರ ಮಾಡ್ಕೊಳ್ಬೇಡಿ.
ಇವರೆಷ್ಟು ಹುಷಾರಂದ್ರೆ ಒಂದು ಐದು ಪೇಜ್ ತನಕ ಹೋಗಿದ್ದಾರೆ, ವಿಡಿಯೋ ಆನೇ ಮಾಡಲಿಲ್ಲ.
ಹೌದು, ಈಗ ಈಗ ರಿಟರ್ನ್ ಪುನಃ ರಿವರ್ಸ್ ಬಂದದ್ದು. ಇವರು ನಮ್ಮ ಗುರು ನಾಗರಾಜ್ ಅಂತ, ಅವರ ವೈಫ್ ರೇಖಾಂಟಿ ಮತ್ತು ಅನನ್ಯ, ಕಾರ್ತಿಕ್ ಇವರೆಲ್ಲ ಚಿಕ್ಕ ಇದ್ರು ತುಂಬ. ಇವರು ಇಡೀ ಫ್ಯಾಮಿಲಿ ನಮಗೆಲ್ಲ ತುಂಬ ಕ್ಲೋಸ್. ಇವರು ಇಡೀ ನೀರ್ಮಾರ್ಗದ ಫ್ಯಾಮಿಲಿ ತುಂಬ ಮಂದಿ ಇದ್ದಾರೆ. ಇಲ್ಲಿ ಬಂದವರೆಲ್ಲ ನಮಗೆ ಕ್ಲೋಸೇ. ಈಗ ಒಬ್ಬೊಬ್ಬರನ್ನು ತೋರಿಸ್ತೀರಿ, ಉಳಿದವರಿಗೆ ಬೇಸರ ಆಗ್ತದೆ.
ಇಲ್ಲಿ ರೂಪೇಶ್ ಶೆಟ್ಟಿ, ರೂಪೇಶ್ ಅಣ್ಣ ಬಂದಿದ್ರು.
ಇದು ನಮ್ಮದು ಮೂವಿ ಒಂದು ಆಗ್ತಿತ್ತು, ಆ ಮೂವಿ ಟೀಮ್ ರೂಪೇಶ್ ಶೆಟ್ಟಿ ಇದ್ದಾರೆ ಮತ್ತು ತುಂಬ ಮಂದಿ ಕಲಾವಿದರು, ಅದ್ಭುತವಾದ ಕಲಾವಿದರು ಇದ್ದಾರೆ. ಎಲ್ಲ ರಂಗಭೂಮಿ ಕಲಾವಿದರು, ಸಿನಿಮಾ ಕಲಾವಿದರು. ಬೇಸರ ಮಾಡಬೇಡಿ ಯಾರನ್ನು ಬಿಟ್ಟು ಹೋಗಿದ್ರೆ ಹೇಳಲಿಕ್ಕೆ. ಈ ಪಾಪು ನನಗೆ ತುಂಬ ಇಷ್ಟ, ಯಾಕೆಂದರೆ ಅಲ್ಲ ಇವಳು ಚಿಕ್ಕಿರುವಾಗ ಸೇಮ್ ಹೇಗೆ ಇದ್ಲು.
ನಂದೊಂದು ಫೋಟೋ ಇತ್ತು, ಅದರಲ್ಲಿ ಸೇಮ್ ಇದೇ ಥರ ಇದೆ, ಹಾಗಾಗಿ ಇವರಿಗೆ ಇಷ್ಟ. ನಾನಂದರೆ ಮುಂಚೆ marriage ಮುಂಚೆ ಒಂದು ಕೆಲಸ ಮಾಡ್ತಾ ಆಫೀಸ್ ಹೋಗ್ತಾ ಇದ್ದೆ, ಅದರ ನಿಯರ್ ಪಾಪುದು ಮನೆ ಇತ್ತು. ಇವರು ಯಾವಾಗಲೂ ಮಾತಾಡ್ತಾ ಇದ್ರು. ಭರತ್ ಶೆಟ್ಟಿ ಬಂದಿದ್ದಾರೆ.
ಭರತನ ಬಂದಿದ್ದರು, ಎಮ್ ಎಲ್ ಎ ನಮ್ಮದು ಮಂಗಳೂರಿದ್ದು. ಇಲ್ಲಿ ಇವರು ಆಂಟಿ ಕೂಡ ನಮಗೆ ಭಜನಾ ಟೈಮಲ್ಲಿ ಎಲ್ಲ ತುಂಬ ಹೆಲ್ಪ್ ಮಾಡಿದರು.
ಇವಳು ಇವಳು ಭವ್ಯ ನಂದು. ಅಂದರೆ ಆವಾಗ ಅವಳು ಮೇಕಪ್ ಆರ್ಟಿಸ್ಟ್ ಆಗಿರಲಿಲ್ಲ, ಸೊ ಇಲ್ಲಾಂದರೆ ಅವತ್ತು ಕೂಡ ಅವಳಿಗೆ ಕೊಡ್ತಾ ಇದ್ದೆ.
ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್, ತುಂಬ ಮಂದಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಈಗ ನೋಡುವಾಗ ಇವರು ಬಂದಿದ್ದಾರೆ ಇವರು ಬಂದಿದ್ದಾರೆ ಅಂತ ನಮಗೆ ಫೀಲ್ ಆಗ್ತದೆ.
ನನಗಂತೂ ಕೆಲವರು ಯಾರು ಅಂತಲೇ ಗೊತ್ತಿಲ್ಲ.
ಇದು ನಮ್ಮ ಮಾಡೂರಿದ್ದು ಟೀಮ್, ರಕ್ಷಣೆ ಇದ್ದಾನೆ, ನಮ್ಮ ಇಡೀ ಮಾಡೂರಿದ್ದು ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ. ಭಜನೆ ಟೀಮ್ನವರು ಬಂದಿದ್ದಾರೆ, ಬೇರೆ ಬೇರೆ ಭಜನೆ ಟೀಮ್ನವರು. ನೋಡಿ ಇಲ್ಲೊಂದು ಟೀಮ್ ಇದೆ. ಇವರೆಲ್ಲ ಫ್ರೆಂಡ್ಸ್ ನಮ್ಮದು, ಮನೋಜ್, ವಿಕ್ರಮ್, ಇವರು ವಿಜು ಅಂತ ಬ್ಲೂ ಟೀ ಶರ್ಟ್ ಹಾಕಿದವರು.
ರಕ್ಷಣೆ ನಮ್ಮ ಫ್ರೆಂಡ್ಸ್ ಅಂದರೆ ಕ್ಲೋಸ್ ಫ್ರೆಂಡ್ಸ್ ಹೆಲ್ಪ್ ಮಾಡಿದ್ದು ನಾವು ಹೇಳಿಕ್ಕಿಲ್ಲ, ಯಾಕೆಂದರೆ ನಾವು ಒಬ್ಬೊಬ್ಬರಿಗೆ ಅವರು ನಮಗೆ ಹೆಲ್ಪ್ ಮಾಡಬೇಕು, ನಾವು ಅವರಿಗೆ ಹೆಲ್ಪ್ ಮಾಡಬೇಕಲ್ಲ. ನಾವು ಹಾಗಿದ್ದರೆ ನಮ್ಮದು ಫ್ರೆಂಡ್ಶಿಪ್ಪಿಗೆ ವ್ಯಾಲ್ಯೂ. ಹಾಗಾಗಿ ನಾವು ಅದನ್ನು ಜಾಸ್ತಿ ಮೆನ್ಷನ್ ಮಾಡಿದರೆ ತಪ್ಪಾಗ್ತದೆ. ಇದು ನಮ್ಮದು, ನಾವು ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ವಲ್ಲ ಸ್ಮಾರ್ಟ್ ವ್ಯಾಲ್ಯೂ ಅಂತ, ಅದರದ್ದು ಟೀಮ್.
ಸೊ ಅಲ್ಲೇ ನಮಗಿಬ್ಬರಿಗೆ ಪರಿಚಯ ಆದದ್ದು.
ಎಸ್, ಇದು ಅದರದ್ದು ಸೀನಿಯರ್ಸ್ ಎಲ್ಲ.
ಅಲ್ಲೇ ಪರಿಚಯ ಆದದ್ದಲ್ಲ, ಅಲ್ಲಿ ಲವ್ ಆದದ್ದು. ಸೊ ಅದು ಸ್ಟೋರಿ ನೆಕ್ಸ್ಟ್ ಅಪ್ಲೋಡ್ ಮಾಡುವ.
ಅದು ನೆಕ್ಸ್ಟ್ ಹೇಳ್ತೇವೆ. ಇದು ಏಳ್ದು ಫ್ಯಾಮಿಲಿ ಮೆಂಬರ್ಸ್. ಇದು ನಮ್ಮ ಮಂದಿರದ್ದು ಟೀಮ್, ರಾಜೇಶ್ ಅಂತ, ಪ್ರದೀಪನ್ನಂದು ಬ್ರದರ್, ಎಲ್ಲ ನಮ್ಮದು ಕ್ಲೋಸ್ ಕ್ಲೋಸ್ನವರೇ. ಇದು ನಮ್ಮದು ಕಾಲೇಜ್ ಜೂನಿಯರ್ಸ್, ನನ್ನ ತಂಗಿಯಂದಿರು. ಇವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ಆ ಟೈಮಲ್ಲೆಲ್ಲ.
ಹ್ಞೂ
ಹಾಗಾಗಿ ಅದೆಲ್ಲ ಯಾವತ್ತೂ ಮರೀಲಿಕ್ಕಿಲ್ಲ. ಇದು ನಮ್ಮದು ಮಂದಿರದ್ದು, ನಮ್ಮ ನೀರ್ಮಾರ್ಗದ್ದು ಟೀಮ್ ಫುಲ್ಲು, ನಮ್ಮ ಬಾಯ್ಸ್, ಸುಬ್ರಹ್ಮಣ್ಯ ಬಾಯ್ಸ್.
ಬ್ರಾಸ್ಲೆಟ್ ಹಾಕಿದ್ರು ಇವರಿಗೆ.
ಅವರಿಗೆ ನನಗೊಂದು ಬ್ರೇಸ್ಲೆಟ್ ಹಾಕಿದ್ರು ಎಲ್ಲರೂ ಸೇರಿ. ಇವರು ಸಂದೀಪ್ ಅನ್ನಂತ, ಅವ್ರ ಜೊತೆ ನಾನು ಎಲೆಕ್ಟ್ರಿಷಿಯನ್ ಕೆಲಸಕ್ಕೆ ಹೋಗ್ತಿದ್ದೆ ಒಂದು ಟೈಮಲ್ಲಿ. ಇದರಲ್ಲಿ ಇವಳು ಶ್ವೇತಾ, ನೀತ್ ಬಾವ, ಮತ್ತು ಶರಣ್ಯ, ಮತ್ತು ಶರತ್ ಕುಮಾರ್ ವಿಟ್ಲ ಅವರೆಲ್ಲ ಬಂದಿದ್ದರು.
ಅವ್ರ ಭಾವ ಗೊತ್ತವರಿಗೆ, ಹೆಸರು ಗೊತ್ತಿಲ್ಲ.
ಇವರು ನನ್ನ ಕಾಲೇಜ್ ಫ್ರೆಂಡ್ಸ್. ನನ್ನ ಕಾಲೇಜ್ ಫ್ರೆಂಡ್ಸ್ ಅಂದರೆ ನಾವು degree, P U C degree ಎಲ್ಲ ನಾಲ್ಕು ಜನ ಒಟ್ಟಿಗಿದ್ದದ್ದು. ನಾವು ಡಿಗ್ರಿಗೆ ಕೂಡ ಒಟ್ಟಿಗೆ ಸೇರುವಂತೆಲ್ಲ ಸೇರಿದ್ದು.
ಮತ್ತೆ ಕೂಡ ಸ್ಟೋರಿ ಇದೆ, ಅದನ್ನು ಹೇಳಲ್ಲ.
ಸ್ಟೋರಿ ಈಗ ಹೇಳುದಿಲ್ಲ, ಮತ್ತೆ ಹೇಳ್ತೇನೆ. ಇದು ನಂದು ಒಂದು ಫ್ಯಾಮಿಲಿ ಗ್ರೂಪ್ ಅಂತ ನಮ್ಮ ಕಾಲೇಜಲ್ಲಿ. ಇದರಲ್ಲಿ ಇನ್ನೂ ಕೆಲವು ಸದಸ್ಯರು ಮಿಸ್ಸಿಂಗ್ ಇದ್ದಾರೆ.
ಇವರು ಕೂಡ ಅಷ್ಟೇ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹೌದು, ನನ್ನ ಅಕ್ಕ ಮತ್ತು ಇವರು ನನ್ನ ಫ್ರೆಂಡ್.
ಮೆಹಂದಿಗೆ ಕೂಡ ಅಷ್ಟೇ, ಇವ್ರ ಮನೆಯಲ್ಲಿ ಮೆಹಂದಿ ಮುಗಿಸ್ಕೊಂಡು ಹನ್ನೆರಡು ಗಂಟೆಗೆ ನನ್ನ ಮನೆಗೆ ಮೆಹಂದಿಗೆ ಬಂದಿದ್ರು.
ಅದೇ ಅದೇ ನಿಜವಾಗ್ಲೂ ಅದು ತುಂಬ ಖುಷಿಯ ವಿಚಾರ. ಹಾಂ, ಇದೆಲ್ಲ ಇವಳ ಫ್ಯಾಮಿಲಿ ಕಡೆಯವರೆಲ್ಲ. ಅವರು ಕೂಡ ಇವಳಿಗೆ ಗೋಲ್ಡ್ ಎಲ್ಲ ಹಾಕಿದರು. ಇವರು ಕೂಡ ಗೋಲ್ಡ್ ಹಾಕಿದ್ರು, ತಮ್ಮ ಮತ್ತು ತಂಗಿ. ಇವರು ನಮ್ಮ ಸಿದ್ದಕಟ್ಟೆ ಫ್ಯಾಮಿಲಿ. ಇದು ನನ್ನ ಆಂಟಿ ಮತ್ತು ನನ್ನ ಮಾವ. ಇವಳು ನನ್ನ ಕ್ಲಾಸ್ಮೇಟ್. ಇದೆಲ್ಲ ಬಿಟ್ಟೆ ಫ್ಯಾಮಿಲಿ.
ಇನ್ನೊಂದು ಪೋಸ್ಟ್ ನೋಡಿ.
ಇವರು ಕೂಡ ಎಲ್ಲ ತುಂಬ ಹೆಲ್ಪ್ ಮಾಡಿದ್ರು. ನಾವಂದರೆ ಮದುವೆ ಟೈಮಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿರುವ ಆಲ್ಮೋಸ್ಟ್ ಎಲ್ರಿಗೂ ಸೇಮ್ ಡ್ರೆಸ್ ತೆಗೆದು ಕೊಟ್ಟಿದ್ದು.
ಇದು ನಂದು ದೊಡ್ಡಮ್ಮ, ಅಪ್ಪನ ಅಣ್ಣನ ಹೆಂಡತಿ. ಅಂದರೆ ದೊಡ್ಡಪ್ಪ ಇರಲಿಲ್ಲ, ದೊಡ್ಡಪ್ಪ ಶಿಪ್ಪಲ್ಲಿದ್ದಾರೆ, ಹಾಗಾಗಿ ಇದು ದೊಡ್ಡಮ್ಮ. ಮತ್ತು ಇದು ದೊಡ್ಡಮ್ಮನ ಮಕ್ಕಳು, ಕಸಿನ್ಸ್.
ಕಸಿನ್ಸ್ ಮಯ್ಯು ಮತ್ತು ಬಮ್ಮಿ ಅಂತ, ಮಯೂರ್ ಮತ್ತು ಭ್ರಾಮರಿ.
ಇಲ್ಲಿ ಪಾಪು ಅವಳ ಜೊತೆ ನಾವೇ ಮಾತಾಡ್ತಿದ್ದೀವಲ್ಲ, ಅದಕ್ಕೆ ಅವಳು ಹ್ಞೂ ಅಂತ ಹೇಳ್ತಿದ್ದಾಳೆ.
ಇಲ್ಲಿ ನಾವು ನಮ್ಮದು ಮದುವೆದ ಆಲ್ಬಮ್ ನೋಡ್ತಿದ್ದೇವೆ. ಅದನ್ನು ನೋಡುವಾಗ ನಮಗೆಲ್ಲ ರೀಕಾಲ್, ಮುಂಚೆದ್ದು ರೀಕಾಲ್ ಆಗ್ತದೆ, ಹಾಗೆ ಹೇಗಿದ್ದೆ. ಆದರೆ ಇಲ್ಲಿ ಮುಂದೆ ನೋಡುವಾಗ ಎಲ್ಲ ರೀಕಾಲ್ ಆಗಿ ಈಗ ಪುನಃ ಮತ್ತೆ ನಾವು ಎಷ್ಟು ಮುಂದೆ ಬಂದೆ ಅಂದರೆ ಈಗ ಐದು ವರ್ಷ ಆಯಿತು marriage ಆಗಿ. ನಮ್ಮ ಜೊತೆ ಒಂದು ನಮ್ಮ ಪ್ರೀತಿಯ ಸಂಕೇತವಾಗಿರುವಂಥ ಒಂದು ಪಾಪು ಕೂಡ ಇದೆ. ಅದೊಂದು ಖುಷಿ ಬೇರೆ. ಅವಳಿಗೆ ನೋಡಿ ಖುಷಿ ನಮ್ಮ ಮದುವೆದ್ದು ಬಗ್ಗೆ ಹೇಳುವಾಗ.
ಅವಳು ಕೇಳ್ತಿದ್ದೆ ಒಂದು ತೋರಿಸಿ ಅಂತ.
ಹ್ಞೂ ಮತ್ತೆ ಎಲ್ಲ ಫೈನಲಿ ಎಲ್ಲ ಡ್ಯಾನ್ಸ್ ಎಲ್ಲ ಇತ್ತು ಆಲ್ಮೋಸ್ಟ್ ಎಲ್ಲ ಮದುವೆಯಲ್ಲಿ ಇರುವ ಹಾಗೆ. ಇದು ನನ್ನ ಅಪ್ಪ ಅಮ್ಮ, ಅವಳ ಅಪ್ಪ ಅಮ್ಮ ಕೂಡ ಹೇಳಿದ್ದೆ. ಇದು ನಾವು yes beginning of life journey ಇನ್ನು ಒಳ್ಳೆ ರೀತಿಯಲ್ಲಿ ಕಂಟಿನ್ಯೂ ಆಗಲಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಜೊತೆ ಇರಲಿ ಅಂತ ಹೇಳ್ತಾ ಈ ಒಂದು ಆಲ್ಬಮ್ ಸೆಕ್ಷನ್. ಇನ್ನು ಊಟದ ಕಡೆಗೆ. ಇದು ಫ್ಯಾಮಿಲಿ ಫೋಟೋ, ಇದು ನಮ್ಮ ಫ್ಯಾಮಿಲಿ ಫೋಟೋ, ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್.
ಇನ್ನೂ ಇದ್ದಾರೆ ಆದರೂ
ಇನ್ನು ಕೆಲವು ಜನ ಮಿಸ್ಸಿಂಗ್ ಇದ್ದಾರೆ, ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿ ಅವರೆಲ್ಲ ಬಂದಿದ್ರು. ಇದು ಅವಳ ಫ್ಯಾಮಿಲಿ ಮೆಂಬರ್ಸ್.
ಅಂದರೆ ಎಲ್ಲ ಇಲ್ಲಿ ನೋಡ್ಬೋದು ಮಳೆ ಸ್ಟಾರ್ಟ್ ಆಗುತ್ತೆ
ಇದು ಊಟ ಮಾಡೋ ಹೊತ್ತಲ್ಲಿ ಅಂದರೆ ಎಲ್ಲ ಮಳೆ ಸ್ಟಾರ್ಟ್, ಅವತ್ತಿಂದ ಮಳೆ ಸ್ಟಾರ್ಟ್.
ನೋಡಿ. ಇವ್ರು ನನಗೊಂದು ನಮ್ಮದ್ರಲ್ಲಿ ಊಟ ಬಡಿಸುವಾಗ ಗೋಲ್ಡ್ ಕೊಡ್ಲಿಕ್ಕಿರುತ್ತೆ. ಸೊ ನನಗೆ ಇವರು ಕಿವಿ ಕಿವಿ
ಕಿವಿ ಓಲೆ ಕುಶಲವೇ
ಇವ್ರು ನನಗೆ ಸಾಂಗ್ ಹಾಡಿದರು ಆಕಾಶದಿಂದ,
ಧರೆಗಿಳಿದರಂಬೆ
ಯಾಕಂದ್ರೆ ನಾನೇ ಹೇಳಿದೆ ನನಗೆ ಅದೇ ಸಾಂಗ್ ಹಾಡಿ ಅಂತ. ನನಗೆ
ಬಂಗಾರದಿಂದ ಬೊಂಬೆಯನ್ನು ಮಾಡಿದ. ನೋಡಿ ನೋಡಿ ಫೋಟೋಸ್ ನೋಡಿ, ನಮ್ದು ಡ್ರೆಸ್ ನೋಡಿ, ಯಾವತ್ತಿದ್ದು ಡ್ರೆಸ್ ಕಾಂಬಿನೇಷನ್
ಇದು ನೋಡಿ ಆ್ಯಕ್ಚುಲಿ ಇದು ಇದು ಆ ಟೈಮಲ್ಲಿ ಅಮೂಲ್ಯ ಇದ್ದಾರಲ್ಲ, ಅಮೂಲ್ಯ ಅವರದ್ದು ಮದುವೆ ಆಗಿತ್ತು, ಹಾಗಾಗಿ ಅವ್ರದ್ದು ಇದೇ ಕಾಂಬಿನೇಷನಲ್ಲಿತ್ತು. ಸೊ ನಾನು ಉಡುಪಿ ಜಯಲಕ್ಷ್ಮಿಗೆ ಹೋದದ್ದು ನಾವು ಪರ್ಚೇಸಿಗೆ ಅಂತ.
ಸೇಮ್ ಕಾಂಬಿನೇಷನ್ ಬೇಕು ಅಂತ ಈ ತರ ತಗೊಂಡದ್ದು ಡ್ರೆಸ್.
ಚೆನ್ನಾಗಿತ್ತು, ಬಟ್ ಇದು ನೋಡಿ ಉಟ್ಟ ಅವಾಂತರ ನೋಡಿ ಗಡಿಬಿಡಿಯಲ್ಲಿ. ಸೊ ಈ ಡ್ರೆಸ್ಸಲ್ಲೂ ಕೂಡ ಇನ್ನು ನೆಕ್ಸ್ಟ್ ಮಂತ್ ಫೋಟೋಶೂಟ್ ಉಂಟು,
ಫೋಟೋಶೂಟ್ ಮಾಡ್ಲಿಕ್ಕಿದೆ.
ಸೊ ಆವಾಗ ತೋರಿಸ್ತೇವೆ.
ಎಸ್, ಇಲ್ಲಿಗೆ ಈ ಒಂದು ಮದುವೆದು ಆಲ್ಬಮ್ ಇದು ಫೋಟೋ ಸೆಕ್ಷನ್ ಮುಗೀತು. ಪಾಪು ಕುಸುಕುಸು ಮಾಡ್ತಿದ್ದಾಳೆ, ಇನ್ನು
ಅದು ಕಂಟಿನ್ಯೂ ನಾವು ಅವಳ ಜೊತೆ ಮಾತಾಡದಿದ್ರೆ ಅವಳಿಗೆ ಕೋಪ ಬರ್ತದೆ.
ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಎಸ್, ಎಲ್ರಿಗೂ ಮತ್ತೊಮ್ಮೆ thank you ನಮ್ಮ ಮದುವೆಗೆ ಬಂದದಕ್ಕೆ. ನಮಗೆ ಆ ಟೈಮಲ್ಲಿ ಫಿನಾನ್ಷಿಯಲ್ ಆಗಿರ್ಬೋದು ಮತ್ತು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಮಗೆ ಆ ಟೈಮಲ್ಲಿ ಸಪೋರ್ಟ್ ಮಾಡಿದ ಎಲ್ರಿಗೂ ಮತ್ತೊಮ್ಮೆ thank you. ಇದೇ ರೀತಿ ನಿಮ್ಮೆಲ್ಲರ ಆಶೀರ್ವಾದ ಈ ಜೋಡಿಗಳ ಮೇಲೆ ಇರಲಿ ಅಂತ ಹೇಳ್ತಾ ಲವ್ you all.